ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. Welcome back to my channel Desi-ya-videshi Kannada vlog.
ನಾವು ಲಾದಿ ಫ್ಯಾನ್ಸಿಗೆ ಹೋಗ್ತಾ ಇದ್ದೀವಿ. ಸಮ್ಮರ್ ಸ್ಟಾರ್ಟ್ ಆಯ್ತಲ್ವಾ, ಸೊ ಫುಡ್ ಟ್ರಕ್ ಹಾಕಿದ್ದಾರೆ ಎಲ್ಲ. ಮಂಜು ನನ್ನ ಹಸ್ಬೆಂಡ್ ಆಫೀಸ್ ಮುಗಿಸ್ಕೊಂಡು ಹಾಗೆ ಬರ್ತಾರೆ. ಸೊ ವೆಡ್ನೆಸ್ಡೇಸ್ ಮಕ್ಳಿಗೆ ಸ್ಕೂಲ್ ಇರಲ್ಲ. ನಾವು ಇವಾಗ 6:45 ಆಗಿದೆ. ಇವಾಗ ಮನೆಯಿಂದ ಹೊರಡ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಫುಡ್ ಟ್ರಕ್ ಹೇಗಿರುತ್ತೆ ಅಂತ ನೋಡೋಣ.
ನಮ್ಮ ಫುಡ್ ಟ್ರಕ್ ಪ್ಲ್ಯಾನ್ ಫ್ಲಾಪ್ ಆಯಿತು. ಸಂಡೇನೇ ಫುಡ್ ಟ್ರಕ್ನ ತೆಗೆದ್ಬಿಟ್ಟಿದ್ದಾರಂತೆ. ಸೊ ನಮ್ಮ ಪ್ಲ್ಯಾನ್ ಚೇಂಜ್ ಆಗಿದೆ. ಇವಾಗ ನಾವಿವಾಗ ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತ ಅಂದರೆ ಬ್ಯಾಸಿಂದಲೇ ವಿಲೇಟ್ ಅಂತ ಅನ್ನೋ ಒಂದು ಲೇಕ್ಗೆ. ಇದು ಒಂದು ಲಾರ್ಜೆಸ್ಟ್ Artificial Lake ಇದು. ನಮಗೆ ಇದು ಫಸ್ಟ್ ಟೈಮ್ ನಾವಿಲ್ಲಿಗೆ ಬರಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಸೊ ಎನಿವೇಸ್ ಹೇಗಿದ್ರು ರೆಡಿಯಾಗಿ ಬಂದಿದ್ದೀವಲ್ಲ ಅಂತ ಹೇಳಿಬಿಟ್ಟು ನನ್ನ ಹಸ್ಬೆಂಡ್ ಈ ಲೇಕ್ಗೆ ಕರ್ಕೊಂಬಂದರು. ಪ್ಲೇಸ್ ಅಂತೂ ತುಂಬಾ ಅಂದರೆ ತುಂಬಾ ಚೆನ್ನಾಗಿತ್ತು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿರುತ್ತೆ ಅಂತ. ಇಲ್ಲಿ ಸಮ್ಮರ್ ಟೈಮಲ್ಲಿ ಸ್ವಿಮ್ಮಿಂಗ್ ಮಾಡ್ತಾರೆ. ಸೊ ಬೋಟ್ನ ರೆಂಟ್ ಮಾಡಿ ಓಡಿಸ್ಬೋದು. ಇವಾಗ ನೋಡ್ತಾ ಇದ್ದೀರಾ ನೋಡಿ, ಇದು ಬೋಟ್ ಕೆಫೆ.
ಬೋಟ್ ರೆಸ್ಟೋರೆಂಟ್ ಇದು. ಅಂಜು ನೋಡಿಲ್ಲಿ, ಇದು ನಡ್ಕೊಂಡು ಹೋಗ್ತಾ ಇದ್ರೆ ಬ್ರಿಡ್ಜ್ ಅಳ್ಳಾಡ್ತಾ ಇದೆ, ತಲೆನೇ ದಿಮ್ ಅಂತ ಇದೆ. ನಾನು ವೀಡಿಯೋ ತಲೆ ಸುತ್ತ ಬಿದ್ದೋಗ್ತೀನಿ ಅಂತ. ಸೊ ನನ್ಗೆ ಆಮೇಲೆ ಗೊತ್ತಾಯ್ತು ಬ್ರಿಡ್ಜ್ ಅಳ್ಳಾಡ್ತಾ ಇರೋದಕ್ಕೆ. ಜನ ಏನಾದ್ರು ನಡ್ಕೊಂಡು ಹೋಗ್ತಾ ಇದ್ರೆ ಬ್ರಿಡ್ಜ್ ಫುಲ್ಲು ಹಿಂಗೆ ಅಂತ ಇದೆ ನೋಡಿ, ಹೀಗಿದೆ. ಇವಾಗೂ ಅಷ್ಟೇ, ಯಾರೋ ಬರ್ತಾ ಇದ್ದಾರೆ ಹಿಂದೆ. ಹಾಂ, ಇಬ್ಬರು ನಡ್ಕೊಂಬಂದ್ರೂ ಅಷ್ಟೇ. ಹೋಗ್ಬಿಡ್ತೀನಪ್ಪ ಫಸ್ಟು. ಎಲ್ಲ ಈವ್ನಿಂಗ್ ಜಾಗಿಂಗ್ ಮಾಡ್ತಾ ಇದ್ದಾರೆ. ಪ್ಲೇಸ್ ತುಂಬಾ ಚೆನ್ನಾಗಿದೆ. ಫಿಶಿಂಗ್ ಮಾಡ್ತಾ ಇದ್ದಾರೆ ಎಲ್ಲ ಒಬ್ರು ಅಂಕಲು. ವಾವ್, ಸಖತ್ತಾಗಿದೆ ಪ್ಲೇಸ್ ಮಾತ್ರ. ವಿಡಿಯೋ ಮಾಡಕ್ ಬಂದ್ರೆ ಮಕ್ಕಳು ಪಾರ್ಕ್ ಒಳಗಡೆ ಆಟ ಆಡಕ್ ಹೋದ್ರು.
ಇದು ಫ್ರೆಂಚ್ ಅವ್ರದ್ದು ಗೇಮ್, ಇದು ಪಿಟಾಂಕ್ ಅಂತ. ಸೊ ನಾವು ನಮ್ಮಲ್ಲಿ ಗೋಲಿ ಎಲ್ಲ ಆಡ್ತೀವಿ ಅಲ್ವಾ, ಆಲ್ಮೋಸ್ಟ್ ಸಿಮಿಲರ್ ಅದೇ ಥರ ಇತ್ತು. ಬಟ್ ಇವರು ಮೆಟಲ್ ಬಾಲ್ನಲ್ಲಿ ಆಟ ಆಡ್ತಾರೆ.
ಪ್ಲೇಸ್ ತುಂಬ ಚೆನ್ನಾಗಿದೆ. ಅದು ಫ್ಲಾಪ್ ಆದ್ರೂ ಏನು ಅಷ್ಟು ಬೇಜಾರಾಗಲಿಲ್ಲ.
ಸಮ್ಮರ್ ಟೈಮಲ್ಲಿ ಪಿಕ್ನಿಕ್ಗಂತೂ ಸಖತ್ ಸ್ಪಾಟ್ ಅಂತ ಹೇಳ್ಬೋದು. ವ್ಯೂ ಅಂತೂ ಅಷ್ಟು ಚೆನ್ನಾಗಿದೆ. ತುಂಬ ಫ್ಯಾಮಿಲಿ ಬಂದಿದ್ರು, ಆಗಲೇ ಫ್ರೆಂಡ್ಸೂ ಬಂದಿದ್ರು. ಎಷ್ಟು ಜನ ಗೇಮ್ಸ್ ಆಡ್ತಾಯಿದ್ರು.
ಆಲ್ಮೋಸ್ಟ್ ಟೈಮ್ ಇವಾಗ 8:30.
ನಾನು ಫಸ್ಟು ಬ್ರಿಡ್ಜ್ ಮೇಲಿಂದ ಒಂದು ಸ್ವ್ಯಾನ್ದು ವೀಡಿಯೋ ಮಾಡಿದ್ದೆ ನೋಡಿ, ಅದೇ ಇದು. ಅವ್ರು ಅದಕ್ಕೆ ಪೀನಟ್ ಫೀಡ್ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಅದು ಪೀನಟ್ ತಿನ್ನುತ್ತೆ, ನೀರು ಕುಡಿಯುತ್ತೆ.
ಎಷ್ಟು ಚೆನ್ನಾಗಿ ತಿಂತಾ ಇದೆ ನೋಡೋದು. ನೋಡಿ, ಅಲ್ಲಿ ಕುತ್ಕೊಂಡು ಬಿಯರ್ ಎಲ್ಲ ಕುತ್ಕೊಂಡು ಪಾರ್ಟಿ ಮಾಡಿ ಇಲ್ಲಿ ಎಷ್ಟು ಚೆನ್ನಾಗಿ ತಗೊಂಬಂದು ಎಲ್ಲ ಜೋಡಿಸಿದ್ದಾರೆ. ತುಂಬ ಚೆನ್ನಾಗಿದೆ. ನನ್ನ ಹಸ್ಬೆಂಡ್ ಬಂದಾದ್ಮೇಲೆ ಹೇಳಿದ್ರು, ಇಲ್ಲೊಂದು ರಿವರ್ ಇದೆ, ತುಂಬ ಚೆನ್ನಾಗಿದೆ, ಅಲ್ಲಿ ಬೋಟಿಂಗ್ ಎಲ್ಲ ಮಾಡ್ಬೋದು, ಮತ್ತು ಬೋಟ್ ರೆಸ್ಟೋರೆಂಟ್ ಇದೆ, ಬಫೆ ಇದೆ ಅಂತ ಹೇಳಿದ್ರು. ಫುಡ್ ಟ್ರಕ್ಸ್ ಫ್ಲಾಪ್ ಆದ್ರೂ ಅಷ್ಟು ಬೇಜಾರಾಗಲಿಲ್ಲ. ಇಲ್ಲಿ ಬಂದಿದ್ದು ಪ್ಲೇಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಈವ್ನಿಂಗ್ 8:30 ಆಗಿದೆ ಇವಾಗ. ಎಲ್ಲ ಕುತ್ಕೊಂಡು ಅಲ್ಲೇ ಪಿಕ್ನಿಕ್ ಮಾಡಿಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಗೇಮ್ಸ್ ಎಲ್ಲ ಆಡ್ತಾ ಇದ್ದಾರೆ. ನಮಗೆ ಗೊತ್ತಿರಲಿಲ್ಲ ಪ್ಲೇಸ್ ಇದಿಷ್ಟು ಚೆನ್ನಾಗಿ. ಮಕ್ಕಳು ಏನಾರು ಕೇಳ್ತಿರೋ ಹಾಗೆ ನಾವು ಸೂಪರ್ ಮಾರ್ಕೆಟ್ಗೆ ಹೋಗ್ತಾ ಇದೀವಿ. ಚಿಪ್ಸು ಜ್ಯೂಸ್ ಏನಾರು ತೊಗೊಂಡೋಗ್ಬಿಟ್ಟು ನಾವು ಅಲ್ಲೇ ಕುತ್ಕೊಂತೀವಿ ಒಂದು ಸ್ವಲ್ಪ ಹೊತ್ತು.
ಸೂಪರ್ ಮಾರ್ಕೆಟಿಂದ ಚಿಪ್ಸ್ ತೊಗೊಂಡ್ವಿ, ಚೀಸ್ ಡಿಪ್ ತೊಗೊಂಡ್ವಿ, ಮತ್ತು ಬುಗೆಟ್ ಅಂತ ಒಂದು ಬ್ರೆಡ್, ಅದು ತುಂಬ ಗಟ್ಟಿ ಇರುತ್ತೆ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಮ್ಮ ಇಂಡಿಯಾದಲ್ಲಿ ನಮಗೆ ಅದು ಫ್ರೀ ಕೊಟ್ಟರು ನಾವು ಯಾರೂ ತಿಂತಾ ಇರಲಿಲ್ಲ. ಬಟ್ ಇಲ್ಲಿ ಬೆಳಗ್ಗೆ ಸಂಜೆ ಆಗಲಿ ಇಲ್ಲಿರೋ ಜನ ಎಲ್ಲ ಅದನ್ನೇ ಇಟ್ಕೊಂಡು ಓಡಾಡ್ತಾರೆ. ನಮಗೂ ಇಲ್ಲಿ ಬಂದಮೇಲೆ ಸ್ವಲ್ಪ ಅದೇ ಅಭ್ಯಾಸ ಆಗಿಬಿಟ್ಟಿದೆ. ಅದಕ್ಕೆ ಚೀಸ್ ಡಿಪ್ ಒಳ್ಳೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೊ ಅದನ್ನು ತೊಗೊಂಡ್ವಿ. ಸೊ ಕುತ್ಕೊಂಡು ಒಂದು ಹಾಫ್ ಆನ್ ಅವರ್ ತಿಂತಾ ಟೈಮ್ ಸ್ಪೆಂಡ್ ಮಾಡಿದ್ವಿ. ಚಳಿ ಸ್ಟಾರ್ಟ್ ಆಯಿತು. ಸೊ ಅದಕ್ಕೆ ನಾವು ಎದ್ದು ಹೊರಟ್ವಿ. ಈ ನಾಯಿ ಅಂತೂ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿತ್ತು ಅಂದರೆ ನೋಡೋಕ್ಕಷ್ಟೇ ಕ್ಯೂಟು. ಅವ್ರ ಹತ್ರ ಯಾರಾದರೂ ಹೋದರೂ ಸಾಕು, ಸೊ ಫುಲ್ ಕಿರ್ಚ್ಕೊತಾನೆ ಇತ್ತು. ಸೊ ನಾವು ಕೂತಿ ಟೈಮ್ ಸ್ಪೆಂಡ್ ಮಾಡಿದ್ದೆಲ್ಲ ಆಯಿತು. ನಾವು ಅಲ್ಲಿಂದ ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ನಾವು ಅಲ್ಲಿಂದ ಮನೆಗೆ ಹೊರಟ್ವಿ.
ಬರ್ತಾ ಫುಲ್ ಸೆಕೆ ಇತ್ತು, ಅದಕ್ಕೆ ಜಾಕೆಟು ತೊಗೊಳ್ಳಿಲ್ಲ, ಬಂದ್ಬಿಟ್ವಿ. ಇವಾಗ ಫುಲ್ ಚಳಿ. ಟೈಮ್ ಆಲ್ರೆಡಿ 9:50 ಆಯಿತು, ಏನು 10 ಓ ಕ್ಲಾಕೆ. ಫುಲ್ ಚಳಿ ಚಳಿ ಆಗ್ತಾಯಿದೆ.
ರಿಯೋನ ವಾಕಿಂಗ್ ಕರ್ಕೊಂಡು ಹೋಗ್ಬಿಟ್ಟು ಅವನನ್ನು ಬಿಟ್ಬಿಟ್ಟು ಬರ್ಬೇಕಾದ್ರೆ ತುಂಬ ಸೆಕೆ ಇತ್ತು ಅಂತ ಜಾಕೆಟು ತೊಗೊಳ್ಳಿಲ್ಲ, ಹಾಗೆ ಬಂದ್ಬಿಟ್ಟೆ. ಇವಾಗ ಟೈಮ್ 10 o'clock ಆಗಿದೆ. ಫುಲ್ಲು ಚಳಿ ಆಗ್ತಾಯಿದೆ. 3 ಟ್ರೈನ್ ಕ್ಯಾಚ್ ಮಾಡ್ಬೇಕು ಇವಾಗ ನಮ್ಮ ಮನೆಗೆ ಹೋಗಿ ತಲುಪಬೇಕಂದ್ರೆ. ಬಾ ಏನಾಗ್ತೀನೋ ಗೊತ್ತಿಲ್ಲ ಅಷ್ಟರೊಳಗೆ. ನಾವು 3 ಜನನೂ ಜಾಕೆಟ್ ರೆಡ್ ಆದ್ಮೇಲೆ ಅವ್ರು ನಿಲ್ಸೇ ನಿಲ್ಲಿಸ್ತಾರಮ್ಮ. ನಂಬೇಡಿ ನಂಬೇಡಿ. ಆಗ್ತಾ ಇದ್ದೀವಿ ನಾವು ಇವಾಗ. ಇಲ್ಲಿಂದ ನಮ್ಮ ಮನೆಗೆ ರೀಚ್ ಆಗಬೇಕು ಅಂತ ಅಂದರೆ 3 ಟ್ರೈನ್ ಅಲ್ಲಿ ಹೋಗಬೇಕು. ನೋಡಿ ಹೇಗಿದೆ, 10 o'clock ಆಗಿದೆ, ಜನನೇ ಇಲ್ಲ. ಸುಸ್ತಾಗೋಯ್ತು. 10:30 ಆಯಿತು. ಈಗ ಒಂದು ಟ್ರೈನಿಂದ ಬಂದ್ವಿ, ಇವಾಗ ಎರಡನೇ ಟ್ರೈನ್, ಅದಾದಮೇಲೆ ಮನೆ ಹತ್ರಕ್ಕೆ ಟ್ರ್ಯಾಮ್. ಟಾಟಾ ಬಾಯ್ ಬಾಯ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye. ನಮ್ಮ ರಿಯೋ ಬೀಳಿಸಿ ಮುಖ ಎಲ್ಲ ಒಡೆದಾಕಿದ್ದ, ಇಷ್ಟರ ಮಟ್ಟಿಗೆ ವಾಸಿಯಾಗಿದೆ. ಅದಕ್ಕೆ ಅವ್ರ ತಮ್ಮ ಆಡ್ಕೊಂಡ, ನಿನ್ನ ಮುಖ ಕಚಡವಾಗಿದೆ ಅಂತ, ಅದಕ್ಕೆ ಅಳ್ತಾ ಇದ್ದಾಳೆ.
ನಾನು ಹಂಗಿಲ್ಲ, ನಾನು ಅಂದಿದ್ದು ಇವಾಗಾದ್ರೂ ನಿನ್ ಮುಖ ನೋಡೋ ಥರ ಇದೆ ಅಂತ ಅಂದಿದ್ದು.
ಹೇಳ್ಬೇಡ. ಇನ್ನೇನಂದ ಅವನು?
ನಾಯಿ ಬೊಬುಲಿ, ಏ ಬೊಬ್ಲಿ,
ರಿಯೋ ಛೀ ಛೀ. ಅಮ್ಮು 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 ಕೇಳು, ಅಮ್ಮು ಕೇಳು.
ಬೊಬುಲಿ, ನಾನು ಬೇಬಿ ನೀನು.
ನೀನು ಬೇಡವಂತೆ ಋತ್ವಿ, ಋತ್ವಿ ಬೇಡ ಅಂತೆ.
ಇಲ್ಲ, ನಾನು ಬೇಬಿ ನೀನು. ಗುಡ್ ಬಾಯ್ ಬೊಬುಲಿ.
ಋತ್ವಿನೋ
ಇಲ್ಲ.
ಬಿಡು ಸಾಕು. ನೀನು
Sit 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 sit.
ನಾವು ಮನೆಗೆ ರೀಚ್ ಆಗೋಷ್ಟರೊಳಗೆ 11:30 ಆಗಿತ್ತು. ಸೊ ಬಂದುಬಿಟ್ಟು ನಮ್ಮ ರಿಯೋನ ವಾಕಿಂಗ್ ಕರ್ಕೊಂಡೋಗಿ ನಾವೆಲ್ಲ ಮಲಗೋ ಅಷ್ಟೊತ್ತಿಗೆ 12 o'clock ಆಯಿತು. ನಾನು ನೆಕ್ಸ್ಟು ವೀಡಿಯೋನ ಫ್ರೈಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಅವತ್ತು ರಜಾ ಹಾಕ್ಕೊಂಡಿದ್ರು, ಸೊ ಮಕ್ಳಿಗೂ ಸ್ಕೂಲ್ ಇರಲಿಲ್ಲ.
ಮನೆಯಲ್ಲಿ ಸ್ವಲ್ಪ ವಾಟರ್ ಬಾಟಲ್ಸ್ ಎಲ್ಲ ಇತ್ತು. ನಾವು ಯಾವಾಗೂ ಈ ಥರ ರೀಸೈಕಲ್ಗೆ ಹಾಕಿರಲಿಲ್ಲ. ನೋಡೋಣ ಅಂತ ಅಂದ್ಬಿಟ್ಟು ಆ ಬಾಟಲ್ಸ್ ಎಲ್ಲ ತೊಗೊಂಡೋಗಿ ರೀಸೈಕಲ್ಗೆ ಹಾಕಿಬಿಟ್ಟು ನಾವು ಅಲ್ಲಿಂದ ಮಕ್ಕಳನ್ನ ಕರ್ಕೊಂಡು ಟ್ರ್ಯಾಂಪಲಿನ್ ಪಾರ್ಕಿಗೆ ಹೋದ್ವಿ. ಮಕ್ಕಳು ತುಂಬ ಟೈಮಿಂದ ಟ್ರ್ಯಾಂಪಲಿನ್ ಪಾರ್ಕಿಗೆ ಕರ್ಕೊಂಡೋಗಿ ಅಂತ ಕೇಳ್ತಾನೆ ಇದ್ದರು. ಇದು ನಮ್ಮ ಮನೆ ಹತ್ರನೇ ಇರೋದು, ಜಸ್ಟ್ ವಾಕಬಲ್ ಡಿಸ್ಟೆನ್ಸ್. ಸೊ ಮಕ್ಳಿಗೂ ಸ್ಕೂಲ್ ರಜಾ ಇತ್ತು, ಹಸ್ಬೆಂಡು ರಜಾ ಹಾಕ್ಕೊಂಡಿದ್ರಲ್ಲ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ಇಲ್ಲಿ ಮಕ್ಳದ್ದು ಬರ್ತಡೇ ಸೆಲೆಬ್ರೇಷನ್ನು ಮಾಡ್ತಾಯಿದ್ರು ಪೇರೆಂಟ್ಸ್ ಕರ್ಕೊಂಬಂದು. ರಿಟರ್ನ್ ಗಿಫ್ಟ್ ಅನ್ನೋ ಥರ ಮಕ್ಳಿಗೆ, ಅಂದರೆ ಬರ್ತಡೇ ಸೆಲೆಬ್ರೇಟ್ ಮಾಡ್ತಿದ್ರಲ್ವ, ಅವ್ರದ್ದು ಫ್ರೆಂಡ್ಸ್ಗಳಿಗೆಲ್ಲ ಟ್ರ್ಯಾಂಪ್ಲಿನ್ ಪಾರ್ಕ್ ಒಳಗಡೆ ಆಟ ಆಡಿಸ್ತಾಯಿದ್ರು. ಮಕ್ಕಳು ಆಟ ಆಡಿ ಎಲ್ಲ 1 ಅವರ್ ಆಗಿ ಫುಲ್ ಟಯರ್ಡಾಗಿ ಬಂದರು. ಸೊ ಟೈಮ್ ಆಯ್ತಲ್ವ, ನಾವು ಅಲ್ಲಿಂದ ಮನೆಗೆ ಹೊರಟ್ವಿ. ಆಫ್ಟರ್ನೂನ್ ಲಂಚಿಗೆ ಬೇರೆ ಪ್ರಿಪೇರ್ ಮಾಡಬೇಕಾಗಿತ್ತು. ಟ್ರ್ಯಾಂಪಲಿನ್ ಪಾರ್ಕಿಂದ ಮನೆಗೆ ಬಂದಮೇಲೆ ನನಗೆ ಹೇರ್ ಆಯಿಲ್ ಖಾಲಿ ಆಗಿಬಿಟ್ಟಿತ್ತು. ಸೊ ನಾನು ಯಾವಾಗಲೂ ಕೂದಲಿಗೆ ಕೊಬ್ಬರಿ ಎಣ್ಣೆ ಅಷ್ಟೇ ಹಾಕೋದು, ಅದಕ್ಕೆ ನಾನು ರೋಸ್ಮೆರಿ ಯೂಸ್ ಮಾಡ್ತೀನಿ. ಫ್ರೆಶ್ಶಾಗಿ ತಂದಿದ್ದೆ, ಬಟ್ ಟೈಮ್ ಇರಲಿಲ್ಲ ಮಾಡೋಕ್ಕೆ, ಅದೆಲ್ಲ ಡ್ರೈ ಆಗಿಬಿಟ್ಟಿದೆ. ಫಸ್ಟು ನಾನು ಹೇರ್ ಆಯಿಲ್ನ ಫುಲ್ಲು ಬಿಸಿ ಮಾಡ್ಕೊಂಡ್ಬಿಡ್ತೀನಿ. ಆಲ್ಮೋಸ್ಟ್ ಅದು ಬಾಯ್ಲಿಂಗ್ ಆಗೋ ಥರ ಆ ಟೆಂಪ್ರೇಚರ್ಗೆ ಬಿಸಿ ಆದಮೇಲೆ ಆ ರೋಸ್ಮೆರಿ ಏನಿರುತ್ತೆ ಅದನ್ನೆಲ್ಲ ಆ ಕಾದಿರೋ ಎಣ್ಣೆ ಒಳಗಡೆ ಹಾಕಿಬಿಟ್ಟು ಕಂಪ್ಲೀಟ್ ಓವರ್ ನೈಟ್ ಬಿಟ್ಬಿಡ್ತೀನಿ. ಅದು ಬೆಳಿಗ್ಗೆ ಎದ್ದ ಮೇಲೇ ಒಂಥರ ಗ್ರೀನಿಶ್ ಆಗಿರುತ್ತೆ, ಲೈಟ್ ಪಿಸ್ತಾ ಗ್ರೀನ್ ಕಲರ್ ಥರ ಬಂದಿರುತ್ತೆ. ರೋಸ್ಮೆರಿನಲ್ಲಿ ಒಳ್ಳೆ ರಿಸಲ್ಟ್ ಇದೆ. ನನಗೆ ತುಂಬಾ ಹೇರ್ ಫಾಲ್ ಇತ್ತು, ಜೊತೆಗೆ ಸ್ಕ್ಯಾಲ್ಪ್ ಎಲ್ಲ ಕಾಣಿಸೋ ಥರ ಕೂದಲು ಉದುರೋಗ್ಬಿಟ್ಟಿತ್ತು. ಈ ಹೇರ್ ಆಯಿಲ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಆದಮೇಲೆ ಹೊಸ ಕೂದಲು ಬೆಳೀತಾ ಇದೆ, ಜೊತೆಗೆ ಹೇರ್ ಫಾಲೂ ಕಂಟ್ರೋಲಿಗೆ ಬಂದಿದೆ. ಒಂದ್ಸರಿ ರೋಸ್ಮೆರಿ ಮತ್ತು ಕೊಕೊನೆಟ್ ಆಯಿಲ್ನ ಯೂಸ್ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಇದೆ. If in case ಯಾರಿಗಾದರೂ ಕೊಕೊನೆಟ್ ಆಯಿಲ್ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಅನ್ನೋದಾದರೆ ಈ ರೋಸ್ಮೆರಿನ ಕುದಿಯೋ ನೀರೊಳಗಡೆ ಹಾಕಿಬಿಟ್ಟು ಓವರ್ ನೈಟ್ ಬಿಟ್ಬಿಟ್ಟು ಬೆಳಗ್ಗೆ ಎದ್ದು ಫಿಲ್ಟರ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಇವಾಗ ನೋಡ್ತಾ ಇದ್ದೀರಲ್ವ, ಆ ಬಾಟಲ್ನಲ್ಲಿ ನೀರು ಮತ್ತು ರೋಸ್ಮೆರಿ ಇರೋದು ಅಷ್ಟೇ. ಅದನ್ನು ನೀವು ಫ್ರಿಡ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಸ್ಕ್ಯಾಲ್ಪ್ಗೆಲ್ಲ ಸ್ಪ್ರೇ ಮಾಡಿಕೊಂಡು ನೈಟು ಮಾರ್ನಿಂಗ್ ನಿಮಗೆ ಬೇಕಂದರೆ ಹೆಡ್ ವಾಶ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಗೇನೂ ಇರ್ಬೋದು. ಕೂದಲಂತೂ ಒಳ್ಳೆ ಸಿಲ್ಕಿ ಥರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡ್ ಆಫೀಸ್ಗೆ ಹೋಗೋದ್ರಿಂದ ಸೊ ಅವರು ವೀಕ್ಲಿ ಟ್ವೈಸ್ ಅವರು ರೋಸ್ಮೆರಿ ವಾಟರ್ನ ಯೂಸ್ ಮಾಡ್ತಾರೆ. ನಿಮಗೆ ಆಯಿಲ್ ಇಷ್ಟ ಇಲ್ಲ ಅಂತ ಅಂದವರು ರೋಸ್ಮೆರಿ ವಾಟರ್ನು ಯೂಸ್ ಮಾಡಿ ನೋಡಿ. ನನಗೆ ನನ್ನ ಮಗಳಿಗೆ ಹೇರ್ ಆಯಿಲೇ ಬೇಕು. ಸೊ ಓವರ್ ನೈಟ್ ಆದಮೇಲೆ ನಾನು ಫಿಲ್ಟರ್ ಮಾಡಿ ಇಟ್ಟಿರೋ ಅಂಥ ರೋಸ್ಮೆರಿ ಆಯಿಲ್ ಇದು ನೋಡಿ, ಈ ಥರ ಇರುತ್ತೆ. ಆಲ್ಮೋಸ್ಟ್ ಇದು ನಮಗೆ ಒಂದು 2 ಮಂತ್ಸ್ ಬರುತ್ತೆ, ಹಾಫ್ ಲೀಟರ್ ಇದೆ. ಮಧ್ಯಾಹ್ನದ ಊಟಕ್ಕೆ ಮುದ್ದೆ ಮಾಡ್ತಾ ಇದ್ದೀನಿ. ಇಲ್ಲಿ ಕಡಲೆಕಾಳು ಮಸಾಲೆ ಸಾರು ರೆಡಿ ಆಗ್ತಾ ಇದೆ. Rice, egg.
ಮುದ್ದೆ ಬೇಯಬೇಕಲ್ವ ಚೆನ್ನಾಗಿ. ಕಾಳು ಸಾರು, ಮುದ್ದೆ, ಮೊಟ್ಟೆ. ನನ್ನ ಹಸ್ಬೆಂಡ್ ಡೋನಟ್ಸ್ ಮಾಡ್ತಾ ಇದ್ದಾರೆ. ಟ್ರಿಕ್ಸ್ ನೋಡಿ.
ಊಟ ಎಲ್ಲ ಮಾಡಿ ಆದಮೇಲೆ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಇಬ್ಬರು ಸೇರ್ಕೊಂಡು ಡೋನಟ್ ಮಾಡ್ತಾಯಿದ್ರು. ಇವರು ಡೋನಟ್ಸ್ನೆಲ್ಲ ಮಾಡಿ ಮುಗಿಸೋ ಅಷ್ಟರೊಳಗೆ ನಾನು ಸಖತ್ತಾಗಿ ಒಂದು 2 ಅವರ್ಸ್ ನಿದ್ರೆ ಮಾಡಿದೆ.
1 ಅವರ್ ಬಿಡಬೇಕಾ ಇದನ್ನು?
ಅಷ್ಟರೊಳಗೆ ಇವರು ಆಲ್ರೆಡಿ ಡೋನಟ್ಸ್ ಎಲ್ಲ ಮಾಡೇ ಆಗೋಗಿತ್ತು. ನೈಟ್ ಇವಾಗ 7:30 ಆಗಿದೆ. ಅಲ್ಲಿ ಪಾರ್ಕ್ ಹತ್ರ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ರಿಯೋ ನಿಂತ್ಕೊಂಡು ನೋಡ್ತಾ ಇದ್ದಾನೆ. ನಾನು ಗುರು ಶಿಷ್ಯರು ಮೂವಿ ಹಾಕ್ಕೊಂಡು ನೋಡ್ತಾ ಇದ್ದೆ, ಮಕ್ಕಳು ನೋಡ್ತಾಯಿದ್ರು. ನೋಡಿ, ನಮ್ಮ ರಿಯೋಗೆ ನಮ್ಮ ಅಂಜು ಅಂತಂದರೆ ತುಂಬಾ ಇಷ್ಟ. ಅವಳು ಎಲ್ಲಿ ಹೋಗ್ತಾಳೆ ಅಲ್ಲೇ ಇರ್ತಾನೆ. ಅವಳು ಸ್ಕೂಲಿಂದ ಬರ್ತಾಳೆ ಅಂದರೆ ಅವನಿಗೆ ಎಲ್ಲಿಲ್ಲದೆ ಇರೋಂತಹ ಖುಷಿ. ಓಕೆ, ಇವತ್ತಿನ vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿವರೆಗೂ take care, see you soon, bye.